Hi friends, welcome back to my channel. Friends, technology ಎಷ್ಟು ಮುಂದುವರೆದಿದೆ ಅಂದರೆ ಮೊದಲು ಪತ್ರಗಳ ಮುಖಾಂತರ ಮಾತನಾಡುತ್ತಿದ್ದೆವು ಅಥವಾ ಸಂದೇಶ ರವಾನಿಸುತ್ತಿದ್ದೆವು. ನಂತರ ಟೆಲಿಫೋನ್ ಬಂತು, ಆಗ ಇನ್ನೂ ಸುಲಭವಾಯಿತು. ನಂತರ ಮೊಬೈಲ್ ಹ್ಯಾಂಡ್ಸೆಟ್ ಬಂತು, ಇನ್ನೂ ಸುಲಭವಾಗಿ ಮಾರ್ಪಟ್ಟಿತು. ಈಗ ಸೆಲ್ ಫೋನ್ಸ್ ಸ್ಮಾರ್ಟ್ಫೋನ್ ಆಗಿದೆ. ಮೊದಲು ಹಣ ಬೇಕಿದ್ದರೆ ಬ್ಯಾಂಕಿಗೆ ಹೋಗುತ್ತಿದ್ದೆವು, ನಂತರ ATM ಬಂತು. ನಂತರ ಈಗ ಮೊಬೈಲ್ನಲ್ಲೇ ಯಾರಿಗೆ ಬೇಕು ಅವರಿಗೆ ಟ್ರಾನ್ಸ್ಫರ್ ಮಾಡುತ್ತಿದ್ದೇವೆ ಅಥವಾ ಟ್ರಾನ್ಸಾಕ್ಷನ್ ಮಾಡುತ್ತಿದ್ದೇವೆ. ಈಗ ಟೆಕ್ನಾಲಜಿ ಸಾಕಷ್ಟು ಅಭಿವೃದ್ಧಿಪಡಿಸಿದೆ. ಟೆಕ್ನಾಲಜಿಗೆ ಮಾನವ ತುಂಬಾ ಅಡಿಕ್ಟ್ ಆಗಿದ್ದಾನೆ. ಮುಖ್ಯವಾಗಿ ಹೇಳುವುದಾದರೆ ಕಂಪ್ಯೂಟರ್ ಇಲ್ಲದೆ ಜೀವಿಸುವುದು ಬಹಳ ಕಷ್ಟ. ಇವೆಲ್ಲ ಬರೀ ಉದಾಹರಣೆಗಳು ಮಾತ್ರವೇ. ಹೇಳುವುದಾದರೆ ಪ್ರಸ್ತುತ ಈಗ ಟೆಕ್ನಾಲಜಿ ಅಭಿವೃದ್ಧಿಪಡಿಸಿರುವ ವಿಧಾನ, ಟೆಕ್ನಾಲಜಿಯಿಂದ ತಯಾರಿಸಿದ ಅದ್ಭುತಗಳು ಅಷ್ಟು ಇಷ್ಟು ಇವೆ. ಟೆಕ್ನಾಲಜಿ ಎಷ್ಟು ಅಭಿವೃದ್ಧಿ ಹೊಂದಿತು, ಅದ್ಭುತಗಳನ್ನು ಅಷ್ಟೇ ಸೃಷ್ಟಿಸಿತು. ಪ್ರಸ್ತುತ ಮಾನವ ಜೀವಿತವು ಕೂಡ ಟೆಕ್ನಾಲಜಿ ಇಲ್ಲದೆ ಬದುಕಲು ಕೂಡ ಕಷ್ಟ ಅಂತ ಸ್ಥಾನಕ್ಕೆ ನಾವು ಬಂದಿದ್ದೇವೆ. ಪ್ರಸ್ತುತ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ AI machine learning ಟೆಕ್ನಾಲಜಿಯಲ್ಲಿ ಇದ್ದೇವೆ. ಇದು ಕೆಲವು ತಂತ್ರಜ್ಞಾನಗಳನ್ನು ತಂದಿದೆ. ಇದು ಮನುಷ್ಯನಂತೆಯೇ ಕೆಲಸ ಮಾಡುವ ಮಟ್ಟಿಗೆ ಗರ್ಜಿಸುತ್ತಾ ಇದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ತಪ್ಪು ಕೆಲಸಗಳಿಗೆ ಉಪಯೋಗಿಸುತ್ತಾ ಇದ್ದಾರೆ. ಈ ತಂತ್ರಜ್ಞಾನವು ಹಲವರಿಗೆ ಸಮಸ್ಯೆಯಾಗಿ ಪರಿಣಮಿಸಿದೆ. ಪ್ರಸ್ತುತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹಾಯದಿಂದ ಡೀಪ್ಫೇಕ್ ವಿಡಿಯೋಗಳನ್ನು ತಯಾರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಕೆಲಸಗಳಿಗೆ ಉಪಯೋಗಿಸುತ್ತಾ ಇದ್ದಾರೆ. ಈಗ ಹೀರೋಯಿನ್ ರಶ್ಮಿಕಾ ಮಂದಣ್ಣ ವಿಷಯದಲ್ಲಿ ಅದೇ ನಡೆಯಿತು. ರಶ್ಮಿಕಾಗೆ ಸಂಬಂಧಿಸಿದ ಒಂದು ಡಿಫೆಕ್ಟ್ ವಿಡಿಯೋ ಒಂದು ಇಂಟರ್ನೆಟ್ನಲ್ಲಿ ವೈರಲ್ ಆಗತೊಡಗಿತು. ಈಗ ಈ ವಿಷಯ ಕುರಿತು ಎಕ್ಸ್ಪ್ಲೇನ್ ಮಾಡಲು ಹೋಗುತ್ತಿದ್ದೇವೆ. ಹಾಗಾದರೆ ನಿಜವಾಗಿಯೂ ರಶ್ಮಿಕಾ ವಿಷಯದಲ್ಲಿ ಏನು ಸಂಭವಿಸಿತು? ಡಿಫೇಕ್ ವಿಡಿಯೋಗಳನ್ನು ಯಾಕೆ ಕ್ರಿಯೇಟ್ ಮಾಡುತ್ತಿದ್ದಾರೆ? ಈ ಡಿಫೇಕ್ ವಿಡಿಯೋ ಒರಿಜಿನಲ್ ವಿಡಿಯೋದಿಂದ ಇದು ಡಿಫೇಕ್ ವಿಡಿಯೋನ ಅಥವಾ ಇದು ಒರಿಜಿನಲ್ ವಿಡಿಯೋನ ಎಂದು ತಿಳಿದುಕೊಳ್ಳೋದು ಹೇಗೆ ಎನ್ನುವ ವಿಚಾರವನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿ ಇರುತ್ತದೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮರೆಯದೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದರೆ ತಡ ಯಾಕೆ? Let's get into start the video. Friends, 1950ರಿಂದ artificial intelligence ಅಂದರೆ ಶಾರ್ಟ್ಕಟ್ನಲ್ಲಿ AI ಎನ್ನುವ ಪದ ಬಳಕೆ ಮಾಡ್ತೇವೆ. ಹಾಗೆ ವರ್ಷಗಳು ದಿನಗಳು ಕಳೆದಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ತುಂಬ ಅಭಿವೃದ್ಧಿ ಹೊಂದಿದೆ. ಇಂಟರ್ನೆಟ್ಟಿಂದ ಹಿಡಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗ್ ಅನ್ನುವ ಟೆಕ್ನಾಲಜಿವರೆಗೂ ತುಂಬ ಅಭಿವೃದ್ಧಿ ಹೊಂದಿದೆ. ಪ್ರಸ್ತುತ ನಾವು ಈಗ ನಮಗೆ ತಿಳಿಯದೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ತಾ ಇದ್ದೇವೆ. ಉದಾಹರಣೆಗೆ ನಾವು ನಮ್ಮ ಸ್ನ್ಯಾಪ್ಚಾಟ್ ಅಥವಾ ಫೋನ್ನಲ್ಲಿ ಎಡಿಟ್ ಮಾಡುವ ಫೋಟೋ, ವಿಡಿಯೋ ಹಾಗೆ ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾವು ಫಿಲ್ಟರ್ ಹಾಕಿ ಯೂಸ್ ಮಾಡುವ ಫೋಟೋಗಳು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕವೇ ಕೆಲಸ ಮಾಡುತ್ತವೆ. ಆದರೆ ನಮಗೆ ತಿಳಿಯದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ದೊಡ್ಡದಾಗಿ ತಿಳಿಯದೇ ಹೋದರೂ ಕೂಡ ಅದನ್ನು ಚಿಕ್ಕದಾಗಿ ಯೂಸ್ ಮಾಡ್ತಾ ಇದ್ದೇವೆ. ಈಗ ನಾವು ಕೆಲವು ವರ್ಷಗಳು ಕಳೆದಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ಯೂಸ್ ಮಾಡಿದ ಫೋಟೋಗಳು, ವಿಡಿಯೋಗಳು ಹಾಗೆ ವಾಯ್ಸ್ ಕವರ್ಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಈ ಸೆಲೆಬ್ರಿಟಿಗೆ ಸಂಬಂಧಿಸಿದ ಫೋಟೋಗಳು, ವಿಡಿಯೋ ಕ್ಲಿಪ್ಗಳು ಹಾಗೆ ಈ ಸೆಲೆಬ್ರಿಟಿಗೆ ಸಂಬಂಧಿಸಿದ ವಾಯ್ಸ್ ಆಡಿಯೋ ಕ್ಲಿಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡ್ ಆಗ್ತಾ ಇದೆ. ಮುಖ್ಯವಾಗಿ ಹೇಳೋದಾದರೆ ಪ್ರಧಾನಮಂತ್ರಿ ಮೋದಿಜಿಯವರ ಹಾಡು ಆಡಿದ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಕೆಲವು ದಿನಗಳಿಂದ ಹೀರೋಯಿನ್ ರಶ್ಮಿಕಾಗೆ ಸಂಬಂಧಿಸಿದ AI simulate deep fake video ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಂಡುಬಂದಿದೆ. ಆ ಡೀಪ್ ಫೇಕ್ ವಿಡಿಯೋ ನೋಡಿದ ಯಾರಾದರೂ ಕೂಡ ಅದು ಖಚಿತವಾಗಿಯೇ ರಶ್ಮಿಕಾದ ಒರಿಜಿನಲ್ ವಿಡಿಯೋ ಎಂದು ಭಾವಿಸುತ್ತಾರೆ. ತುಂಬ ಜನ ಫಸ್ಟ್ ಟೈಮ್ ನೋಡಿದವರೆಲ್ಲರೂ ಕೂಡ ಅದು ರಶ್ಮಿಕಾದೇ ಎಂದು ಅಂದುಕೊಂಡಿದ್ದಾರೆ. ಈಗ ರಶ್ಮಿಕಾ ಬಗ್ಗೆ ನೋಡೋದಾದರೆ ರಶ್ಮಿಕಾ ಅವರು 2016ರಲ್ಲಿ ಕಿರಿಕ್ ಪಾರ್ಟಿ ಅನ್ನೋ ತನ್ನ ಮೊದಲ ಸಿನಿಮಾ ಮಾಡಿದರು. ನಂತರ 2018ರಲ್ಲಿ ಟಾಲಿವುಡ್ನಲ್ಲಿ ಕಾಣಿಸಿಕೊಂಡರು. ಆಗ ಗೀತಾ ಗೋವಿಂದ ಎನ್ನುವ ತೆಲುಗು ಸಿನಿಮಾ ಮೂಲಕ ರಶ್ಮಿಕಾ ಟಾಲಿವುಡ್ನಲ್ಲಿ ಗುರುತಿಸಿಕೊಂಡರು. ನಂತರ ಒಂದು ವರ್ಷ ಕಳೆದ ನಂತರ ಟಾಲಿವುಡ್ನಲ್ಲಿ ಮಹೇಶ್ ಬಾಬು, ವಿಜಯ್ ದೇವರಕೊಂಡ, ಅಲ್ಲು ಅರ್ಜುನ್ ಇಂಥ ನಟರ ಜೊತೆ ನಟಿಸಿದರು. 2021ರಲ್ಲಿ ರಿಲೀಸ್ ಆದ Pushpa cinema pan India record ಮಾಡಿತ್ತು. ಇದರಿಂದ ರಶ್ಮಿಕಾಗೆ ಪ್ಯಾನ್ ಇಂಡಿಯಾ ಇಮೇಜ್ ಸಿಕ್ಕಿತ್ತು. ಹಾಗೆ ತೆಲುಗು, ತಮಿಳು ಮಾತ್ರವಲ್ಲ, ಟಾಲಿವುಡ್ನಲ್ಲಿ, ಬಾಲಿವುಡ್ನಲ್ಲಿ ಚಾನ್ಸ್ ಸಿಕ್ಕಿತ್ತು. ಹೀಗೆ ರಶ್ಮಿಕಾ ದೇಶದಲ್ಲೇ ಪಾಪ್ಯುಲರ್ ಹೀರೋಯಿನ್ಗಳಲ್ಲಿ ಪಾಪ್ಯುಲರ್ ಎನ್ನುವ ಹೆಸರನ್ನು ಸಂಪಾದಿಸಿದರು. ಈಗ ಒಂದು ಸಾರಿ ರಶ್ಮಿಕಾಗೆ ಸಂಬಂಧಿಸಿದ ಡೀಫೇಕ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಈ ವಿಡಿಯೋಗೆ ಅಭಿಷೇಕ್ ಎನ್ನುವ ಜರ್ನಲಿಸ್ಟ್ ಮೊದಲು ಪ್ರತಿಕ್ರಿಯಿಸಿದರು. 2023 ನವೆಂಬರ್ 5ರಲ್ಲಿ ಈ ವಿಡಿಯೋಗೆ ಸಂಬಂಧಿಸಿದ AI video ಹಾಗೂ ಒರಿಜಿನಲ್ ವಿಡಿಯೋವನ್ನು ಟ್ವಿಟ್ಟರ್ನಲ್ಲಿ ಪೋಸ್ಟ್ ಮಾಡಿ ಅದನ್ನು ಎಲ್ಲರಿಗೂ ತಿಳಿಯಪಡಿಸಿದರು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಎಲ್ಲಿಂದ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಜಾರಾ ಪಟೇಲ್ ಎನ್ನುವ ಬ್ರಿಟಿಷ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಅವರ ಅಕ್ಟೋಬರ್ 9ರಂದು ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಈ ವಿಡಿಯೋವನ್ನು ಪೋಸ್ಟ್ ಮಾಡಿರ್ತಾರೆ. ಈ ವಿಡಿಯೋವನ್ನು ತೆಗೆದುಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ರಶ್ಮಿಕಾ ಫೇಸ್ ರೀತಿ ಕ್ರಿಯೇಟ್ ಮಾಡಿ ಡೀಫೇಕ್ ವಿಡಿಯೋವನ್ನು ತಯಾರು ಮಾಡಲಾಗಿದೆ ಎಂದು ಆಧಾರ ಸಹಿತ ವಿವರಿಸಲಾಗಿದೆ. ಆ ಜರ್ನಲಿಸ್ಟ್ ಈ ವಿಡಿಯೋವನ್ನು ಪೋಸ್ಟ್ ಮಾಡಿದ ನಂತರ ಇದೊಂದು ಡೀಫೇಕ್ ವಿಡಿಯೋ ಎಂದು ಎಲ್ಲರಿಗೂ ಕೂಡ ಅರ್ಥವಾಯಿತು. ಜರ್ನಲಿಸ್ಟ್ ಅಭಿಷೇಕ್ ರಿಯಾಕ್ಟ್ ಮಾಡಿದ ನಂತರ ಬಾಲಿವುಡ್ ಆಕ್ಟರ್ ಅಮಿತಾಬ್ ಬಚ್ಚನ್ ಇದಕ್ಕೆ ಸ್ಪಂದಿಸಿದ್ದಾರೆ. ಹೀಗೆ ಈ ವಿಡಿಯೋ ಟ್ರೆಂಡಿಂಗ್ ಆಗಿ ಬದಲಾಯಿತು. ಅಮಿತಾಬ್ ಬಚ್ಚನ್ ಮಾಡಿದ ಆ ಟ್ವೀಟ್ ಇಲ್ಲಿವರೆಗೆ 6.8 ಮಿಲಿಯನ್ವರೆಗೂ ರೀಚ್ ಆಗಿದೆ. ಈಗ ಅರ್ಥ ಮಾಡಿಕೊಳ್ಳಿ ಎಷ್ಟು ವೈರಲ್ ಆಗಿದೆ ಎಂದು. ರಶ್ಮಿಕಾಗೆ ಸಂಬಂಧಿಸಿದ ಡೀಫೇಕ್ ವಿಡಿಯೋ ವೈರಲ್ ಆದ ನಂತರ 2023 ನವೆಂಬರ್ 6ರಲ್ಲಿ ರಶ್ಮಿಕಾ ತನ್ನ Instagram, Facebook, Twitter, social media ಪ್ಲಾಟ್ಫಾರ್ಮ್ನಲ್ಲಿ ಇದಕ್ಕೆ ಸ್ಪಂದಿಸಿದ್ದಾರೆ. ನನ್ನ ಮೇಲಿನ ವೈರಲ್ ಆಗಿರುವ ಡೀಫೇಕ್ ವಿಡಿಯೋ ಕುರಿತು ಮಾತನಾಡಲು ಸ್ವಲ್ಪ ಬೇಸರವಾಗಿದೆ. ಇದು ನನಗೆ ಸಂಭವಿಸಿದಂತಿಲ್ಲ, ಟೆಕ್ನಾಲಜಿಯನ್ನು ದುರುಪಯೋಗ ಮಾಡಿಕೊಂಡಂತಿದೆ ಅಂತ ಹೇಳಿದ್ದಾರೆ. ಜರ್ನಲಿಸ್ಟ್ ಅಭಿಷೇಕ್ ಈ ಪೋಸ್ಟನ್ನು ಪೋಸ್ಟ್ ಮಾಡಿದ ನಂತರ ಇದು ಫೇಕ್ ಎಂದು ಗೊತ್ತಾಯಿತು. ಆಗ ಮತ್ತೆ ಇದನ್ನು ಫೇಕ್ ಎಂದು ತಿಳಿಯಲು ಜರ್ನಲಿಸ್ಟ್ ಅಭಿಷೇಕ್ಗೆ ರಶ್ಮಿಕಾ ರೀಪೋಸ್ಟ್ ಮಾಡಲು ಹೇಳ್ತಾರೆ. ರೀಪೋಸ್ಟ್ ಮಾಡಿದ ನಂತರ ಇದಕ್ಕೆ ಆ್ಯಕ್ಟರ್ಸ್, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಸ್ಪಂದಿಸ್ತಾ ಹೋದರು. ಬಾಲಿವುಡ್ ಆ್ಯಕ್ಟರ್ಸ್ ಮಾತ್ರವಲ್ಲ, ಟಾಲಿವುಡ್ನಲ್ಲೂ ದೊಡ್ಡ ದೊಡ್ಡ ಸ್ಟಾರ್ಗಳು ಕೂಡ ರಿಯಾಕ್ಟ್ ಮಾಡಿದರು. ನಂತರ ತೆಲುಗು ರಾಷ್ಟ್ರದ ಕವಿತಾ ಕಲ್ವಕುಂಟ್ಯ ಇದಕ್ಕೆ ರಿಯಾಕ್ಟ್ ಮಾಡಿ ಟ್ವಿಟ್ಟರ್ನಲ್ಲಿ ಕೇಂದ್ರ IT ಶಾಖಾ ಮಂತ್ರಿ ಅಶ್ವಿನಿ ವೈಷ್ಣವ್ ಹಾಗೂ ಕೇಂದ್ರ IT ಸಹಾಯ ಮಂತ್ರಿ ರಾಜೀವ್ ಚಂದ್ರಶೇಖರ್ ಅವರಿಗೆ ಟ್ಯಾಗ್ ಮಾಡಿ ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರಲು ಪ್ರಯತ್ನ ಮಾಡಿದರು. ಇದಾದ ನಂತರ IT ಸಹಾಯ ಮಂತ್ರಿ ರಾಜೀವ್ ಚಂದ್ರಶೇಖರ್ ಇಂಥ ಡೀಫೇಕ್ ವಿಡಿಯೋವನ್ನು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಿಂದ ಡಿಲೀಟ್ ಮಾಡಲು ಹಾಗೂ ಸೋಷಿಯಲ್ ಮೀಡಿಯಾ ಕಂಪನಿಗಳಿಗೆ ಸೂಚಿಸಲು ಸರ್ಕಾರದ ಗಮನ ಸೆಳೆದರು. ಈ ಡೀಫೇಕ್ ವಿಡಿಯೋ ಕೂಡ ಜಾರಾ ಪಟೇಲ್ವರೆಗೂ ರೀಚ್ ಆಗಿದೆ. ಅವರು ಕೂಡ ಇದಕ್ಕೆ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ಅದೇನೆಂದರೆ, ಈ ಫೇಕ್ ವಿಡಿಯೋ ಅಂದರೆ ಈ ಡೀಫೇಕ್ ವಿಡಿಯೋಗೂ ನನಗೂ ಯಾವುದೇ ಸಂಬಂಧವಿಲ್ಲ ಎಂದು ಕೂಡ ಹೇಳಿದ್ದಾರೆ. ಇಂಟರ್ನೆಟ್ನಲ್ಲಿ ಹರಿದಾಡುವ ಈ ವಿಡಿಯೋ ಬಗ್ಗೆ ಸರ್ಕಾರ ಕೂಡ ಆ್ಯಕ್ಷನ್ ತೆಗೆದುಕೊಂಡಿದೆ. ಇದನ್ನು ಯಾರು ಕ್ರಿಯೇಟ್ ಮಾಡಿದರು ಎಂದು ಗೊತ್ತಾದರೆ ಕಾನೂನು ಪ್ರಕಾರ 3 ವರ್ಷಗಳ ಜೈಲು ಶಿಕ್ಷೆ ಹಾಗೂ 1 ಲಕ್ಷ ದಂಡ ಕೂಡ ವಿಧಿಸಲಾಗುತ್ತದೆ ಎಂದು ಹೇಳಿದೆ. ಈ ಡೀಫೇಕ್ ವಿಡಿಯೋವನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿಕೊಂಡು ವಿಡಿಯೋ ಅಥವಾ ಫೋಟೋ ಯೂಸ್ ಮಾಡಿಕೊಂಡು ಬೇರೆಯವರ ದೇಹಕ್ಕೆ ಮುಖ ಸೂಟ್ ಆಗುವ ರೀತಿಯಲ್ಲಿ AI ಮೂಲಕ ಮಷಿನ್ ಲರ್ನಿಂಗ್ ಟೆಕ್ನಾಲಜಿ ಸಹಾಯದಿಂದ ಸೃಷ್ಟಿ ಮಾಡುತ್ತಿದ್ದಾರೆ. ಮೊದಲು ಈ ಡೀಫೇಕ್ ವಿಡಿಯೋ ಫೋಟೋ ಕ್ರಿಯೇಟ್ ಮಾಡುವುದು ಕೇವಲ ನಿಪುಣರಿಗೆ ಮಾತ್ರ ಸಾಧ್ಯವಾಗುತ್ತಿತ್ತು. ಆದರೆ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳ ಅಭಿವೃದ್ಧಿ ಹೊಂದಿದೆ. ತುಂಬ ಜನ AI ಬಗ್ಗೆ ದೊಡ್ಡದಾಗಿ ತಿಳಿಯದಿದ್ದರೂ ಈ ಡೀಫೇಕ್ ವಿಡಿಯೋಗಳನ್ನು ತಯಾರು ಮಾಡುತ್ತಿದ್ದಾರೆ. ಈ ಡೀಫೇಕ್ ವಿಡಿಯೋ ಕುರಿತು 6 ವರ್ಷಗಳ ಹಿಂದೆ ಬರಾಕ್ ಒಬಾಮಾ ಆರೋಪ ಮಾಡುವ ಹಾಗೆ ಒಂದು ಡೀಫೇಕ್ ವಿಡಿಯೋ ರಚಿಸಲಾಗಿತ್ತು. ಇದು ಇಂಟರ್ನೆಟ್ಟಲ್ಲಿ ವೈರಲ್ ಕೂಡ ಆಗಿತ್ತು. ಆಗ ಸ್ವತಃ ಬರಾಕ್ ಒಬಾಮಾ ಆ ವಿಡಿಯೋ ಕುರಿತು ಸ್ಪಷ್ಟತೆಯನ್ನು, ವಿವರಣೆಯನ್ನು ಕೂಡ ನೀಡಿದರು. ಆಗ ಇಡೀ ಪ್ರಪಂಚಕ್ಕೆ ಈ ಡೀಫೇಕ್ ಟೆಕ್ನಾಲಜಿ ಬಗ್ಗೆ ಗೊತ್ತಾಯಿತು. ಕರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಒಂದು ಕ್ಯಾಡ್ಬರಿ ಸಂಸ್ಥೆ ಒಂದು QR ಕೋಡನ್ನು ರಚಿಸಿ ಇದು ಸಣ್ಣ ಪುಟ್ಟ ವ್ಯಾಪಾರಸ್ಥರನ್ನು ಪ್ರೋತ್ಸಾಹಿಸುವ ವಿಧಾನದಲ್ಲಿ ಆ ವ್ಯಾಪಾರಿಗಳಿಗೆ ಈ QR ಕೋಡನ್ನು ನೀಡಿತ್ತು. ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ಶಾಪ್ಗೆ ಸಂಬಂಧಿಸಿದ ಡೀಟೇಲ್ಸನ್ನು ಸಬ್ಮಿಟ್ ಮಾಡಿದರೆ ಆಟೋಮೆಟಿಕ್ಕಾಗಿ ಆ ಶಾಪ್ನ ಅಡ್ವರ್ಟೈಸ್ಮೆಂಟ್ ಶಾರುಖ್ ಖಾನ್ ಅಡ್ವರ್ಟೈಸ್ಮೆಂಟ್ ಮಾಡಿರುವ ಹಾಗೆ ಒಂದು ಡೀಫೇಕ್ ವಿಡಿಯೋವನ್ನು ತಯಾರು ಮಾಡಿದರು. ಈ ವಿಡಿಯೋ ಮೂಲಕ ಆ ಶಾಪ್ ಓನರ್ ಅಡ್ವರ್ಟೈಸ್ಮೆಂಟ್ ಮಾಡಬಹುದಿತ್ತು. ಈ ವಿಧದಲ್ಲಿ ಚಿಕ್ಕ ಚಿಕ್ಕ ಅಂಗಡಿ ಇರುವವರು ತಮ್ಮ ಅಂಗಡಿಗಳನ್ನು ಅಡ್ವರ್ಟೈಸ್ಮೆಂಟ್ ಮಾಡುತ್ತಿದ್ದರೆ ಕ್ಯಾಡ್ಬರಿಗೆ ಸಂಬಂಧಿಸಿದ ಪ್ರಾಡಕ್ಟ್ ದೊಡ್ಡದಾಗಿ ಬೆಳೆಯುತ್ತದೆ ಎಂದು ಕ್ಯಾಡ್ಬರಿ ಸಂಸ್ಥೆ ಭಾವಿಸಿತು. ಈ ಡೀಫೇಕ್ ಕುರಿತು ನಮ್ಮ ದೇಶದಲ್ಲೂ ಕೂಡ ಬಹಳ ಜನರಿಗೆ ಗೊತ್ತು. ನಿಜವಾಗಿಯೂ ಈ ಡೀಫೇಕ್ ವಿಡಿಯೋವನ್ನು ಅಥವಾ ಫೋಟೋವನ್ನು ಪತ್ತೆ ಮಾಡಬಹುದು. ಹೇಗೆಂದರೆ ಆ ವಿಡಿಯೋ ಅಥವಾ ಫೋಟೋದಲ್ಲಿ ಇರುವ ವ್ಯಕ್ತಿಯ body language, lip movement, colour contrast, eye movement ಈ 4 ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಡೀಫೇಕ್ ವಿಡಿಯೋಗೂ ರಿಯಲ್ ವಿಡಿಯೋಗೂ ವ್ಯತ್ಯಾಸ ಕಂಡು ಹಿಡಿಯಬಹುದು. ಈ ಡೀಫೇಕ್ ವಿಡಿಯೋ ಇತ್ತೀಚೆಗೆ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಖಚಿತವಾದ ಸ್ಪಷ್ಟತೆಯನ್ನು ತೋರುತ್ತದೆ. ಈ ಡೀಫೇಕ್ ವಿಡಿಯೋವನ್ನು ಗುರುತು ಹಿಡಿಯುವುದು ಸಾಮಾನ್ಯ ಜನರಿಗೆ ಕಷ್ಟಕರವಾಗಿದೆ. ಈ ಡೀಫೇಕ್ ವಿಡಿಯೋವನ್ನು ಉಪಯೋಗಿಸಿ ನಾವು ಮಾತನಾಡುತ್ತಿರುವ ಹಾಗೆ ಆಡಿಯೋವನ್ನು ಕೂಡ ಕ್ರಿಯೇಟ್ ಮಾಡಬಹುದು. ನಾವು ಮಾತನಾಡದ ಮಾತುಗಳನ್ನು ಕೂಡ ಇದರಲ್ಲಿ ಮಾತನಾಡಬಹುದು. ಹಾಗೆ ಈ ಡೀಫೇಕ್ ವಿಡಿಯೋ ಉಪಯೋಗಿಸಿ ಇಂಟರ್ನೆಟ್ನಲ್ಲಿ ಅಶ್ಲೀಲ ಚಿತ್ರಗಳನ್ನು ತಯಾರಿಸ್ತಾ ಇದ್ದಾರೆ. ನೂರಾರು ಸೆಲೆಬ್ರಿಟಿ ಅಶ್ಲೀಲ ಚಿತ್ರಗಳನ್ನು AI deepfake technology ಉಪಯೋಗಿಸಿ ಕ್ರಿಯೇಟ್ ಮಾಡಿದ್ದಾರೆ. ಈ ಟೆಕ್ನಾಲಜಿಯನ್ನು ಉಪಯೋಗಿಸಿ ತುಂಬ ಜನ ಅಸಹ್ಯಕರವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇದಕ್ಕೆ ಉದಾಹರಣೆ ವೈರಲ್ ಆಗಿರುವ ರಶ್ಮಿಕಾ ವಿಡಿಯೋ ಇದಕ್ಕೆ ಸ್ಪಷ್ಟತೆಯನ್ನು ನೀಡಿದೆ. ಹಾಗೆ ತಿಳಿದುಕೊಳ್ಳಬಹುದು ಈ ಡಿಫೇಕ್ ಟೆಕ್ನಾಲಜಿಯನ್ನು ಯಾವ ರೀತಿ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಅಂತ. ಇದನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವುದಲ್ಲದೆ ತುಂಬ ಅನಾಹುತಗಳು ನಡೆಯುತ್ತಾ ಇವೆ. ಮಾತನಾಡಿ ಇಲ್ಲದಿರುವುದನ್ನು ಮಾತನಾಡಿರುವ ಹಾಗೆ ಮಾಡುತ್ತಿದ್ದಾರೆ. ಮುಖ್ಯವಾಗಿ ಸಮಾಜದಲ್ಲಿ ಅನೇಕ ಪ್ರಭಾವಿ ವ್ಯಕ್ತಿಗಳಿದ್ದಾರೆ. ಈ ವ್ಯಕ್ತಿಗಳ ಬಗ್ಗೆ ಸಮಾಜದಲ್ಲಿ ತುಂಬ ಗೌರವಗಳು ಇರುತ್ತವೆ. ಏನಾದರೂ ಈ ವ್ಯಕ್ತಿಗೆ ಸಂಬಂಧಿಸಿದ ಒಂದು ಡಿಫೇಕ್ ವಿಡಿಯೋ ಕ್ರಿಯೇಟ್ ಆದರೆ ಸಮಾಜದಲ್ಲಿ ಅನೇಕ ಜನರು ಆ ಡಿಫೇಕ್ ವಿಡಿಯೋದಲ್ಲಿ ಬರುವ ತಪ್ಪು ಸಮಾಚಾರವನ್ನು ನಂಬಿ ಅದನ್ನು ನಿಜವೆಂದು ಭಾವಿಸುತ್ತಾರೆ. ಹಾಗೆ ಕೆಲವು ಡಿಫೇಕ್ ವಿಡಿಯೋಗಳಿಂದ ಸಮಾಜದಲ್ಲಿ ಘರ್ಷಣೆ ಕೂಡ ಉಂಟಾಗುವ ಸಂಭವ ಕೂಡ ಇದೆ. ಇದು ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದೇವೆ. ಈ ಫೋಟೋ ವಿಡಿಯೋಗಳನ್ನು ಉಪಯೋಗಿಸಿ ಅಶ್ಲೀಲ ವಿಡಿಯೋಗಳನ್ನು, ಚಿತ್ರಗಳನ್ನು ಕ್ರಿಯೇಟ್ ಮಾಡುವ ತುಂಬ ಅವಕಾಶಗಳಿಗೆ ಎಡೆ ಮಾಡಿಕೊಟ್ಟಂತಾಗುತ್ತದೆ. ಫ್ರೆಂಡ್ಸ್, ಒಂದು ಸಾರಿ ಆಲೋಚಿಸಿ ನೋಡಿ, ನಮ್ಮ ಕುಟುಂಬದಲ್ಲಿರುವವರಿಗೆ ಈ ಪರಿಸ್ಥಿತಿ ಎದುರಾದರೆ ಅದು ಹೇಗಿರ್ತದೆ ಅಂತ ಅದನ್ನು ಊಹಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ತಾವು ಇಷ್ಟಪಡದ ವ್ಯಕ್ತಿಯ ಒಂದು ಡಿಫೇಕ್ ವಿಡಿಯೋವನ್ನು ಕ್ರಿಯೇಟ್ ಮಾಡಿ ಅಥವಾ ತಯಾರಿಸಿ ಮಾನಹಾನಿ ಮಾಡುವ ಅವಕಾಶಗಳು ಕೂಡ ಮುಂದೆ ಸಂಭವಿಸ್ತವೆ. ಉದಾಹರಣೆಗೆ ಈ ಡಿಫೇಕ್ ವಿಡಿಯೋಗಳನ್ನು ಶೇರ್ ಮಾಡಲೇಬಾರದು. ಆದ್ದರಿಂದ ಪ್ರಸ್ತುತ ಈಗಿರುವ ಟೆಕ್ನಾಲಜಿ ತುಂಬ ಅಭಿವೃದ್ಧಿ ಹೊಂದಿದೆ. ಅಭಿವೃದ್ಧಿ ಹೊಂದಿದ ಈ ಟೆಕ್ನಾಲಜಿಯನ್ನು ಒಳ್ಳೆಯದಕ್ಕೆ ಬಳಸಿ. ಯಾಕಂದರೆ ಸಮಾಜದಲ್ಲಿ ಎರಡು ನೋಟಗಳಿವೆ, ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು. ಅದನ್ನು ತನ್ನ ಕಣ್ಣುಗಳಿಂದ ನೋಡಿದವರು ಅದನ್ನು ಸತ್ಯ ಎಂದು ಕೆಲವರು ನಂಬುವುದಿಲ್ಲ. ಆದರೆ ಪ್ರಸ್ತುತ ಕಂಡಿರೋದನ್ನು ನಂಬಲು ಸಾಧ್ಯವಾಗದ ಪರಿಸ್ಥಿತಿಗೆ ಈ ಡಿಫೇಕ್ ವಿಡಿಯೋ ಟೆಕ್ನಾಲಜಿ ಬೆಳೆದು ಬಂದಿದೆ. ಪ್ರತಿಯೊಬ್ಬರು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಧದ ವಿಡಿಯೋ ಫೋಟೋಗಳನ್ನು ನೋಡ್ತಾ ಇರ್ತೀರ. ಆದ್ದರಿಂದ ನಾವು ನೋಡುವ ಪ್ರತಿ ವಿಷಯಗಳು ಎಲ್ಲವೂ ನಿಜವಲ್ಲ. ಹಾಗೆ ಪ್ರತಿ ವಿಷಯಗಳನ್ನು ನಂಬುವುದೋ ಬೇಡವೋ ಎಂದು ಗುರುತಿಸಿ ತಿಳಿದುಕೊಳ್ಳಿ. ಸೊ ಫ್ರೆಂಡ್ಸ್, ಈ ವಿಷಯ ಅಥವಾ ಈ ಟಾಪಿಕ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಮರೆಯದೆ ಲೈಕ್ ಮಾಡಿ. ಹಾಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಕೋಸ್ಕರ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮರೆಯದೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video. Have a great day.